ಶಿಕ್ಷಣ ಇಲಾಖೆಯ ಒಂದೇ ಕಚೇರಿಯಲ್ಲಿ ಏಳು ವರ್ಷಕ್ಕಿಂತ ಹೆಚ್ಚಿಗೆ ಸೇವೆ ಸಲ್ಲಿಸುತ್ತಿರುವ ನೌಕರರನ್ನ ಬೇರೆ ಜಿಲ್ಲೆಗೆ ವರ್ಗಾಯಿಸಬೇಕೆಂದು ಸಭಾಪತಿ ಬಸವರಾಜ ಹೊರಟ್ಟಿಯವರು ಪತ್ರ ನೀಡಿ ತಿಂಗಳು ಕಳೆದಿವೆ. ಇನ್ನೂ ಕೂಡ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಇಲ್ಲಿವರೆಗೆ ತಮ್ಮ ಅಧೀನದಲ್ಲಿ ಕಾರ್ಯನಿರ್ವಹಿಸುವ ನೌಕರರು ಯಾರು, ಎಷ್ಟು ವರ್ಷದಿಂದ ಒಂದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬ ಕನಿಷ್ಠ ಮಾಹಿತಿಯನ್ನ ಕೂಡ ಕಲೆ ಹಾಕಿಲ್ಲ ಎನ್ನಲಾಗುತ್ತಿದೆ. ಸದ್ಯ Karnataka voice fact check ಮೂಲಕ ಮಾಹಿತಿ ಸಂಗ್ರಹಿಸಲಾಗಿದ್ದು, ಮೊದಲ ಹಂತದ ಪ್ರಯತ್ನವಾಗಿ ಧಾರವಾಡದ ಅಪರ ಆಯುಕ್ತಾಲಯದ ವ್ಯಾಪ್ತಿಯಲ್ಲೇ ಕಳೆದ ಹತ್ತರಿಂದ ಹದಿನಾರು ವರ್ಷದವರೆಗೆ ಒಂದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಮಾಹಿತಿಯನ್ನ ಹುದ್ದೆಗೆ ಅನುಸಾರವಾಗಿ ಪ್ರಕಟಿಸಲಾಗುತ್ತಿದೆ. ಸಂಬಂಧಿಸಿದ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತು ಸಭಾಪತಿ ಬಸವರಾಜ ಹೊರಟ್ಟಿಯವರು ಸೂಚಿಸಿದ ಅನ್ವಯ ಕ್ರಮ ಕೈಗೊಳ್ಳುವರೇ ಎಂದು ಕಾದು ನೋಡಬೇಕಾಗಿದೆ. ಕೆಲವು ನೌಕರರ ಇತಿಹಾಸ ಇಲ್ಲಿದೆ ನೋಡಿ. ಶ್ಯಾಮಲಾ ಎಸ್ ಎಚ್, ಸಹಾಯಕ ನಿರ್ದೇಶಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಹದಿನೈದು. ಇಲ್ಲಿಯವರೆಗೆ ಒಟ್ಟು ಹತ್ತು ವರ್ಷ ಮೂರು ತಿಂಗಳು ಹನ್ನೆರಡು ದಿವಸಗಳು. ವಿನಯ ಷಣ್ಮುಖ್ ಗೊಜನೂರ್, ಪ್ರಥಮ ದರ್ಜೆ ಸಹಾಯಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಹದಿನೈದು. ಇಲ್ಲಿಯವರೆಗೆ ಒಟ್ಟು ಹತ್ತು ವರ್ಷ ಮೂರು ತಿಂಗಳು ಹನ್ನೆರಡು ದಿವಸಗಳು. ಶಂಕರಗೌಡ ಪ್ಯಾಟಿಗೌಡರ್, ಪ್ರಥಮ ದರ್ಜೆ ಸಹಾಯಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಹದಿನೈದು. ಇಲ್ಲಿಯವರೆಗೆ ಒಟ್ಟು ಹತ್ತು ವರ್ಷ ಮೂರು ತಿಂಗಳು ಹದಿಮೂರು ದಿವಸಗಳು. ಈರಮ್ಮ ಚ ದೇಸಾಯಿ, ಪ್ರಥಮ ದರ್ಜೆ ಸಹಾಯಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಒಂಬತ್ತು. ಇಲ್ಲಿಯವರೆಗೆ ಒಟ್ಟು ಹದಿನಾರು ವರ್ಷ ಒಂದು ತಿಂಗಳು ಎಂಟು ದಿವಸಗಳು. ಕವಿತಾ ಹುಲಕೊಪ್ಪ, ದ್ವಿತೀಯ ದರ್ಜೆ ಸಹಾಯಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಹತ್ತು. ಇಲ್ಲಿಯವರೆಗೆ ಒಟ್ಟು ಹದಿನೈದು ವರ್ಷ ಎಂಟು ತಿಂಗಳು ಹನ್ನೊಂದು ದಿವಸಗಳು. ರಾಜೇಶ್ವರಿ ಜೆ, ದ್ವಿತೀಯ ದರ್ಜೆ ಸಹಾಯಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಒಂದು ಹತ್ತು ಎರಡು ಸಾವಿರದ ಒಂಬತ್ತು. ಇಲ್ಲಿಯವರೆಗೆ ಒಟ್ಟು ಹದಿನಾರು ವರ್ಷ ಆರು ತಿಂಗಳು ಇಪ್ಪತ್ತು ದಿವಸಗಳು. ಪ್ರಕಾಶ್ ಬುಡರ್ಕಟ್ಟಿ, ದ್ವಿತೀಯ ದರ್ಜೆ ಸಹಾಯಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಹದಿಮೂರು. ಇಲ್ಲಿಯವರೆಗೆ ಒಟ್ಟು ಹದಿಮೂರು ವರ್ಷ ಐದು ತಿಂಗಳು ಇಪ್ಪತ್ತೇಳು ದಿವಸಗಳು. ಸಾವಿತ್ರಿ ಪಟ್ಟಣಶೆಟ್ಟಿ, ದ್ವಿತೀಯ ದರ್ಜೆ ಸಹಾಯಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಹದಿನೈದು. ಇಲ್ಲಿಯವರೆಗೆ ಒಟ್ಟು ಹತ್ತು ವರ್ಷ ಎರಡು ತಿಂಗಳು ಇಪ್ಪತ್ತೇಳು ದಿವಸಗಳು.
ಮಹಾಂತೇಶ ದೇವರಾಯಣ್ಣವರ, ದ್ವಿತೀಯ ದರ್ಜೆ ಸಹಾಯಕರು, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಹದಿನೈದು. ಇಲ್ಲಿಯವರೆಗೆ ಒಟ್ಟು ಹತ್ತು ವರ್ಷ ಐದು ತಿಂಗಳು ಹದಿನಾರು ದಿವಸಗಳು. ಗುರುಬಸಪ್ಪ ಚನ್ನಬಸಪ್ಪ ಬಿದ್ರಿ, ಸ್ಟೆನೋ, ಅಪರ ಆಯುಕ್ತಾಲಯ, ಧಾರವಾಡ. ಹಾಜರಾದ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಒಂಬತ್ತು. ಇಲ್ಲಿಯವರೆಗೆ ಒಟ್ಟು ಹದಿನಾರು ವರ್ಷ ಮೂರು ತಿಂಗಳು ಇಪ್ಪತ್ತಾರು ದಿವಸಗಳು. ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಈ ಪಟ್ಟಿಯನ್ನು ಬಿಡುಗಡೆಯನ್ನು ಕೆವಿ ಮಾಡಿದೆ. ಇನ್ನು ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತು ಬಹು ವರ್ಷಗಳಿಂದ ಬೀಡು ಬಿಟ್ಟಿರುವ ಅಧಿಕಾರಿಗಳನ್ನು ಇಲ್ಲಿಂದ ವರ್ಗಾವಣೆ ಮಾಡುತ್ತಾರಾ ಅಥವಾ ಇಲ್ಲಿಯೇ ಇರಲು ಬಿಡುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.